ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಬ್ಲ್ಯಾಕ್ ವರ್ಲ್ಡ್ ಅಂದರೆ ನೀವು ಲೈವ್ ಮಾಡ್ತಾ ಇದ್ದೀರಾ, ನೀವು ಹೆಣ್ಮಗು ಆಗಿದ್ದೀರಾ, ಅಂದ ಚಂದವಾಗಿ ಇದ್ದೀರಾ, ನೋಡಲಿಕ್ಕೆ ಒಂದು ರೀತಿ ಹೀರೋಯಿನ್ ಥರನೂ ಕಾಣ್ತೀರಾ. ಬಟ್ ನಿಮ್ಮ ಚಾನಲಲ್ಲಿ ನೀವು ಡಬ್ಲ್ಯೂ ಎಚ್ ಬೇಕು ಅಂತ ಲೈವ್ ಮಾಡ್ತೀರಾ. ಲೈವ್ ಮಾಡೋದು ತಪ್ಪಲ್ಲ, ಯಾಕೆಂದರೆ ಡಬ್ಲ್ಯೂ ಎಚ್ ಎಲ್ಲರಿಗೂ ಬೇಕೇ ಬೇಕು. ಅದನ್ನು ಕಂಪ್ಲೀಟ್ ಮಾಡಬೇಕು ಅಂದರೆ ಲೈವ್ ಮುಖ್ಯವಾಗಿ ಬೇಕಾಗತ್ತೆ. ಇವಾಗ ನೀವು ಇಷ್ಟು ದಿನಗಳ ಕಾಲ ಲೈವ್ ಮಾಡಿಕೊಂಡು ನಿಮಗೆ ಲೈವ್ ವೈರಲ್ ಆಗಿಬಿಡುತ್ತೆ, ಇದ್ದಕ್ಕಿದ್ದಂಗೆ ವೈರಲ್ ಆಗುತ್ತೆ. ವೈರಲ್ ಆಯಿತು ಅಂತೇಳಿದ್ರೆ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ ಆಗಿರ್ತಾರಲ್ಲ, ಯೂಟ್ಯೂಬರ್ ಸಪೋರ್ಟ್ ಅವರ್ಸು ಯಾರೂ ಇರಲ್ಲ ಅಂತಲ್ಲ, ಇರ್ತಾರೆ. ಅವ್ರ ಜೊತೆನೂ ನಿಮಗೆ ಗೊತ್ತಿಲ್ಲದ ವ್ಯಕ್ತಿಗಳು ಬರ್ತಾರೆ, ನಿಮಗೆ ತಿಳಿಯದ ಜನಗಳು ಬರ್ತಾರೆ. ಅವರ ಸ್ವಭಾವನೇ ತುಂಬ ಕೆಟ್ಟ ರೀತಿಯೂ ಇರುತ್ತೆ, ಒಳ್ಳೆ ರೀತಿಯೂ ಇರುತ್ತೆ, ಹೇಳೋಕ್ಕಾಗಲ್ಲ. ಆವಾಗ ನಿಮಗೆ ಕೆಟ್ಟ ಪದಗಳಲ್ಲಿ ಹೇಳ್ತಾ ಇರ್ತಾರೆ, ನೀನು ಹಂಗೆ ಹಿಂಗೆ ಆ ಥರ ಈ ಥರ ಅಂತ. ಆ ವರ್ಡ್ಗಳು ನನಗೆ ಇಷ್ಟ ಆಗಲ್ಲ. ಕೆಲವರು ಏನು ಮಾಡ್ತಾರೆ, ಆ ರೀತಿ ಮಾಡ್ಕೊಳಕ ಸಪ್ಪು ಮುಖ ಮಾಡ್ಕೊಂಡ್ಬಿಟ್ಟು ಅಳ್ಕೊಂಡು ಕೂತ್ಕೊಂಡು ಅಳೋದು, ಲೈವ್ನೇ ಮಾಡ್ದಂಗೆ ಎಂಡ್ ಮಾಡಿಬಿಡೋದು, ಈ ರೀತಿಯಾದಂತಹ ಕೆಲಸ ಮಾಡ್ತಿದ್ರು. ಆದರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ರೀತಿ ನೀವು ಆಪ್ಷನ್ನ ಆನ್ ಮಾಡಿಕೊಂಡು ನೀವು ಅವರು ಹಾಕದ ಪದಗಳು ನಿಮ್ಮ ಲೈವಲ್ಲಿ ಬರಬಾರ್ದು ಅಂದರೆ ಈ ರೀತಿ ವರ್ಡ್ಗಳನ್ನು ಹಾಕಿ ಸೇವ್ ಮಾಡ್ಕೋಬೇಕಾಗತ್ತೆ. ನೀವು ಸೇವ್ ಮಾಡಿದ್ರಿ ಅಂದರೆ ಅವ್ರಿಗೆ ಏನೇ ಅದು ಪ್ರಯತ್ನ ಪಟ್ಟರೂ ಸಹ ಮೆಸೇಜ್ ಬರೋದಿಲ್ಲ. ಬನ್ನಿ, ಜಾಸ್ತಿ ಹೇಳೋದ್ಕಿಂತ ನೀವು ನೋಡ್ಕೊಂಬನ್ನಿ. ಕೊನೆಗೆ ಒಂದು ಮಾತು ಹೇಳ್ತೀನಿ, ನೀವು ವಿಡಿಯೋನ ಪೂರ್ತಿ ನೋಡಿ ಕಮೆಂಟ್ ಮಾಡಿ. ನೀವು ಹೆಣ್ಮಕ್ಳಾಗಿದ್ದರೆ ಸಂಪೂರ್ಣವಾಗಿ ವಿಡಿಯೋ ನೋಡಬೇಕು, ಯಾಕೆಂದರೆ ಈ ವಿಡಿಯೋ ಮಾಡಿರೋದೇ ಹೆಣ್ಮಕ್ಳಿಗೋಸ್ಕರ. ಅರ್ಥ ಮಾಡ್ಕೊಳ್ಳಿ. ಲೈವ್ ವೈರಲ್ ಆಗಿದೆ ಅಂತೇಳಿದರೆ ನಿಮ್ಮ ವೈರಲ್ಲು ಖಂಡಿತವಾಗ್ಲೂ ಈ ವಿಡಿಯೋನ ಪೂರ್ತಿ ನೋಡಿ, ಗೊತ್ತಾಗುತ್ತೆ. ಕೊನೆಗೆ ಮಾತಾಡ್ತೀನಿ.
ಇವತ್ತಿನ ವೀಡಿಯೋನ ನೀವೇ ನೋಡಿ. ಮೊದಲಿಗೆ ಯೂಟ್ಯೂಬಿಗೆ ಹೋಗಿ Youtube ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಬಂದಾಗ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲೈವ್ ಆಪ್ಷನ್ ಓಪನ್ ಆಗುತ್ತೆ. ಲೈವ್ ಆಪ್ಷನ್ ಓಪನ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ, ಯಾಕೆಂದರೆ ಫ್ರಂಟಲ್ಲಿ ಹಾಕುವ ಕೆಟ್ಟ ಪದಗಳು ನಂದು. ಅದಕ್ಕೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮುಂದೆ ಏನು ನೋಡಬೇಡಿ, ಹಾಗೆ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಾಗ ಈ ರೀತಿ ಬರುತ್ತೆ. ಒಂದು ಈ ರೀತಿ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಆದಮೇಲೆ ನಿಮ್ಮದು ಲೈವಿಗೆ ಸ್ಟ್ರೀಮು ಆನ್ ಆಗುತ್ತೆ. ಲೈವ್ ಸ್ಟ್ರೀಮ್ ಆದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಬನ್ನಿ. ಲೈವ್ ಸ್ಟ್ರೀಮ್ ಆನ್ ಆಯಿತು. ಲೈವ್ ಸ್ಟ್ರೀಮ್ ಆದಮೇಲೆ ನಿಮ್ಮ ವೈರಲ್ಲು ಆಗಿದೆ ಲೈವ್ ಅಂದ್ಕೊಂಡ್ರೆ ನೀವೇನು ಮಾಡಬೇಕು, ಬ್ಯಾಡ್ ಪದಗಳು ಬರಬಾರ್ದು ನನ್ನ ಲೈವಲ್ಲಿ ಅಂದರೆ ಇಲ್ಲಿ ಸೆಟ್ಟಿಂಗ್ ಕಮ್ಯುನಿಟಿ ಮ್ಯಾಂಡೇಟ್ರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಚಾಟ್ ಫಿಲ್ಟರ್ ಬರುತ್ತೆ, ಅದ್ರ ಕೆಟ್ಟಕ್ಕೆ ಕಮ್ಯುನಿಟಿ ಮ್ಯಾಂಡೇಷನ್ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಲೈವ್ ಚಾಟ್ ಆನ್ ಅಂತ ಬರುತ್ತೆ. ಆಮೇಲೆ ಪ್ಯಾಕ್ಸ್ಪೆಕ್ಟ್ ಮೋಡ್ ಅಂತ ಇರುತ್ತೆ, ಅಲ್ಲಿ ನೀವು ಸಬ್ಸ್ಕ್ರೈಬ್ ಮೋಡನ್ನು ಆನ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಸಬ್ಸ್ಕ್ರೈಬರ್ಸ್ ಮೋಡ್ ಬೇಕು ಅಂದರೆ, ಕೆಲವರು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಲೈವ್ ವೈರಲ್ ಆದಮೇಲೂ ನಿಮಗೆ ಮೆಸೇಜ್ ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬರ್ಸ್ ಮೋಡ್ ಆನ್ ಮಾಡಿಕೊಂಡ್ರೆ ಅವರು ಮೆಸೇಜ್ ಮಾಡೋಕ್ಕೆ ಆಗೋದಿಲ್ಲ. ಇನ್ನೊಂದು ವಿಷಯ ಅಂದರೆ, ಅಷ್ಟು ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿಕೊಂಡೇ ಮಾಡಿದರು ಅಂದರೆ ನಿಮಗೆ ಒಂದು ಸಬ್ಸ್ಕ್ರೈಬರ್ ಉಚಿತವಾಗಿ ಸಿಗ್ತಾರೆ. ಇಲ್ಲಿ ನೋಡಿ, ಫಾರ್ the channel ಅಂತ ಇದೆ. ಈ ಫಾರ್ the channel ಕೆಳಗೆ ಬ್ಲ್ಯಾಕ್ ವರ್ಲ್ಡ್ ಅಂತ ಇದೆ. ನೀವು ನಿಮಗೆ ಇಷ್ಟ ಇಲ್ಲದ ಪದಗಳನ್ನು ಬ್ಲ್ಯಾಕ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಅದು ಏನಪ್ಪ ಅಂತ ಹೇಳಿದ್ರೆ, ಬ್ಲ್ಯಾಕ್ ವರ್ಡ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇಷ್ಟ ಇಲ್ಲದ, ನೋಡಿ, ನಿಮಗೆ ಇಷ್ಟ ಇಲ್ಲದ ಪದಗಳನ್ನು ಇಲ್ಲಿ ಎಂಟರ್ ಮಾಡ್ತಾ ಹೋಗಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಿ, ಇದು ತಪ್ಪು, ಆದರೂ ನೀವು ಸ್ವಲ್ಪ ತಿಳ್ಕೊಳ್ಳಿ ಅನ್ನೋಂಥಕ್ಕೆ ನಾನು ಈ ರೀತಿ ಹಾಕ್ತಾ ಇದ್ದೀನಿ. ನಾನು ಹೇಳೋದಿಲ್ಲ ಏನು ಅಂತ, ನೀವೇ ನೋಡಿಕೊಂಡು ಹಾಕಿ. ಮತ್ತು ಇದು ಕೆಟ್ಟದಾಗೇ ಇರುತ್ತೆ, ಹಾಗಂತ ಬೇಜಾರು ಮಾಡಿಕೊಂಡ್ರೆ ನಾನು ಏನೂ ಹೇಳೋಕ್ಕಾಗಲ್ಲ. ನೋಡಿ, ಈ ರೀತಿ ನಿಮಗೆ ಇಷ್ಟ ಇಲ್ಲದ ಪದಗಳನ್ನು ಹೈಡ್ ಮಾಡಬೇಕಾಗತ್ತೆ. ಈ ನೀವು ಇಷ್ಟ ಇಲ್ಲದ ಪದಗಳನ್ನು ಈ ರೀತಿ ಹೈಡ್ ಮಾಡ್ಬೋದು. ನಿಮಗೆ ಯಾವುದೇ ಕಾರಣಕ್ಕೂ ಈ ಪದಗಳು ಬರೋದಿಲ್ಲ. ನಾನು ಹಾಕ್ತಿರೋದು ಕೆಟ್ಟದಾಗೇ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಹಾಕ್ತಾಯಿದ್ದೀನಿ, ನೀವು ತಿಳ್ಕೋಬೇಕು. ಇವೆಲ್ಲ ಪದಗಳನ್ನು ನೀವು ಹೈಡ್ ಮಾಡ್ಬೋದು. ಈ ರೀತಿ ಪದಗಳಿರುತ್ತಲ್ಲ, ಈ ರೀತಿ ನೀವು ಹೈಡ್ ಮಾಡಿ. ಇವೆಲ್ಲ ನಿಮಗೆ ಇಲ್ಲದ ಪದಗಳು, ಇಷ್ಟ ಆಗದ ಪದಗಳು ಈ ರೀತಿ ಇರುತ್ತೆ. ಇದನ್ನು ನೀವು, ನಾನು ಹೇಳ್ತಾ ಹೋದರೆ ತುಂಬ ಇದೆ, ಬಟ್ ನಿಮಗೆ ಸ್ವಲ್ಪ ಈ ರೀತಿ ನಿಮಗೆ ಇಷ್ಟ ಗೊತ್ತಾಗಲ್ಲ, ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಈ ರೀತಿ ಇಷ್ಟ ಹಾಕಿದ್ದೀನಿ. ನೀವು ನೋಡಿ, ಈ ರೀತಿ ಮಾಡಿ ನೀವು ಬ್ಯಾಕ್ ಬನ್ನಿ. ನೋಡಿ, ಈ ರೀತಿ ಬಂದಾಗ ಇದು ಆ್ಯಡ್ ಆಗಿರುತ್ತೆ. ಇದು ಮತ್ತೊಮ್ಮೆ ಲೈವ್ ಮಾಡಿದ್ರೂ ಸಹ ನಿಮಗೆ ಬರುತ್ತೆ ಆಪ್ಷನ್ನು. ನೋಡಿ, ಈಗ ಲೈವ್ ಎಂಡ್ ಮಾಡಿ ಮತ್ತೆ ತೋರಿಸ್ತೀನಿ ನಿಮಗೆ. ಈಗ ಎಂಡ್ ಮಾಡ್ತಾಯಿದ್ದೀನಿ ನೋಡಿ, ಲೈವ್ ಎಂಡ್ ಮಾಡಿದೆ ನಾನು. ನೋಡಿ, ಲೈವ್ ಎಂಡ್ ಆಯಿತು. ಮತ್ತೆ ತೋರಿಸ್ತೀನಿ ನೋಡಿ. ಒಂದು ಸಲ ಆ್ಯಡ್ ಮಾಡಿದರೆ ಸಾಕು, ನೀವು ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ಮತ್ತೆ ನೋಡಿ, ರೈಟ್ ಮಾರ್ಕ್ ಬಂದಮೇಲೆ ಲೈವ್ ಮೇಲೆ ಹೋಗಿ ಮತ್ತೆ ಲೈವ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸ್ಟಾರ್ಟ್ ಲೈವ್ ಮೇಲೆ. ನೋಡಿ, ಲೈವ್ ಸ್ಟಾರ್ಟ್ ಆಗ್ತಿದೆ. ಆ ಪದಗಳನ್ನ ಒಂದು ಸಲ ಆ್ಯಡ್ ಮಾಡಿ ಬಿಟ್ಟರೆ ಸಾಕು, ನಿಮಗೆ ಆ ರೀತಿ ಸಮಸ್ಯೆ ಬರೋದೇ ಇಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನೀವು ಈ ರೀತಿ ಮಾಡಿಕೊಂಡು ಬ್ಯಾಡ್ ಕಮೆಂಟ್ಗಳನ್ನ ನೋಡಿ, ಸೆಟ್ಟಿಂಗಿಗೆ ಹೋಗಿ ಕಮೆಂಟ್ರಿಗೆ ಹೋಗಿ ನೋಡಿ, ಬ್ಲ್ಯಾಕ್ ವರ್ಡ್ಗಳ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ವರ್ಡ್ಗಳು ಹಾಗೆಯೇ ಇದೆ ನೋಡಿ. ಇದು ಯಾವುದೇ ಕಾರಣಕ್ಕೂ ಡಿಲೀಟ್ ಆಗಲ್ಲ. ಒಂದು ಸಲ ಆ್ಯಡ್ ಮಾಡಿಬಿಡಿ ಸಾಕು. ಒಂದು ಸಲ ಆ್ಯಡ್ ಮಾಡಿಬಿಟ್ರೆ ನಿಮಗೆ ಸಮಸ್ಯೆ ಇರೋ
ಸ್ಕ್ರೀನ್ಶಾಟು ಸಾರಿ ಸ್ಕ್ರೀನ್ ರೆಕಾರ್ಡ್ನ ಈ ರೀತಿ ಪದಗಳನ್ನು ನಾನು ಹಾಕಿದ್ದೀನಿ. ನಿಮಗೆ ಇದೇನಪ್ಪ ಈ ವ್ಯಕ್ತಿ ಈ ಥರ ಕೆಟ್ಟದಾಗಿ ಹೇಳಿದ್ದಾನೆ ಅಂತ ಅಂದ್ಕೋಬೋದು. ಬಟ್ ಇರೋಂತಹ ಫ್ಯಾಕ್ಟು ಸತ್ಯನ ಹೇಳಿದ್ರೆ ಒಪ್ಕೋಬೇಕು. ನಿಮ್ಮ ಲೈವಲ್ಲೂ ಸಹ ಈ ರೀತಿ ಪದಗಳು ಬರುತ್ತೆ ಅಂತ ನನಗೆ ಗೊತ್ತು. ಅದು ಅಲ್ಲದೆ ನೀವು ಮನಸ್ಥಿತಿಗಳು ಹೇಗಿರುತ್ತೆ ನನಗೆ ಗೊತ್ತಿರಲ್ಲ. ಆದರೆ ನಾನು ತಿಳಿಸ್ಬೇಕಾಗಿತ್ತು, ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಇನ್ನೊಂದ್ಸಲಿ ನಾನು ಹೇಳ್ತೀನಿ. ಏನು ಅಂತ ಹೇಳಿದರೆ, ಫಸ್ಟು ನಿಮ್ಮ ಮೊಬೈಲಲ್ಲಿ ಹೋಗಿ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಈ ಯೂಟ್ಯೂಬ್ನ ಓಪನ್ ಮಾಡಿದ ಮೇಲೆ ನಿಮಗೆ ಲೈವ್ ಸ್ಟ್ರೀಮನ್ನು ಆನ್ ಮಾಡ್ಕೊಳ್ಳಿ. ಈ ಲೈವ್ ಸ್ಟ್ರೀಮ್ ಆನ್ ಮಾಡಿಕೊಂಡಾಗ ಎಡಿಟ್ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗತ್ತೆ. ಈ ಡೈರೆಕ್ಟ್ ಲೈವ್ಗೆ ಓಪನ್ ಮಾಡ್ಕೊಳ್ಳಿ. ಈ ಲೈವ್ನ ಓಪನ್ ಮಾಡಿದ ಮೇಲೆ ಈ ಲೈವ್ನ ನೀವು ಓಪನ್ ಮಾಡಿದ ಮೇಲೆ ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತೀನಿ ನೋಡಿ. ನೀವು ಈ ಪದಗಳನ್ನು ಒಮ್ಮೆ ಮಾತ್ರ ಹಾಕಿದರೆ ಸಾಕು, ಅದು ಯಾವಾಗಲೂ ನೀವು ಲೈವ್ ಮಾಡ್ತಾ ಇರ್ಬೇಕಾದ್ರೆ ಅದು ಯಾವಾಗಲೂ ಆ್ಯಡಾಗೇ ಬರುತ್ತೆ. ಏನು ಹೇಳಿ, ಒಮ್ಮೆ ಸೇವ್ ಮಾಡಿ ಸಾಕು. ಅದು ಓಪನ್ ಮಾಡಿದ್ಮೇಲೆ ಲೈವ್ ಸ್ಟ್ರೀಮ್ ಓಪನ್ ಆಗುತ್ತೆ. ಲೈವ್ ಸ್ಟ್ರೀಮ್ ಓಪನ್ ಮಾಡಿದ್ಮೇಲೆ ಈ ಸೆಟ್ಟಿಂಗ್ ಮೇಲೆ ಇರುತ್ತೆ. ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಟಾಪ್ ಮೆಸೇಜು ಕಮ್ಯುನಿಟಿ ಮ್ಯಾಂಡ್ರೇಷನ್ ಅಂತ ಇರುತ್ತೆ. ಈ ಕಮ್ಯುನಿಟಿ ಮ್ಯಾಂಡ್ರೇಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಪಾರ್ಟಿಸಿಪೆಂಟ್ ಮೋಡ್ ಅಂತ ಇದೆಯಲ್ಲ, ಇಲ್ಲಿ ಎನಿ ಒನ್ ಅಂತ ಕೊಟ್ಟಿರ್ತೀರ, ಅಲ್ಲಿ ಸಬ್ಸ್ಕ್ರೈಬರ್ಸ್ ಮೋಡ್ನ ಆನ್ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಅಂದರೆ, ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಳೋದು ಇದೊಂದು ರೀತಿ ಟ್ರಿಕ್ಕು. ನಿಮ್ಮ ವೈರಲ್ ಆಗಿದ್ದರೆ ವಿಡಿಯೋ ಮತ್ತು ಲೈವ್ ವೈರಲ್ ಆಗಿದ್ದರೆ ಹೌದು, ಯಾಕೆಂದರೆ ವೈರಲ್ ಆದಮೇಲೆ ಜನಗಳು ಬರೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಬ್ಯಾಡ್ ಕಮೆಂಟು ಬರೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ನೀವು ಏನು ಮಾಡಬೇಕು ಅಂದರೆ, ಸಬ್ಸ್ಕ್ರೈಬರ್ಸ್ ಮೋಡ್ ಆನ್ ಮಾಡಿಕೊಂಡ್ರೆ ಅವ್ರೇನಾದರೂ ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗೇ ಮಾತಾಡಬೇಕಾಗತ್ತೆ. ಈ ಸಬ್ಸ್ಕ್ರೈಬ್ ಆದಮೇಲೆ ಮಾತಾಡಬೇಕು ಅಂದರೆ ನಿಮಗೆ ಅವಾಗ ಒಂದು ಸಬ್ಸ್ಕ್ರೈಬರ್ಸ್ ಎಕ್ಸ್ಟ್ರಾ ಉಚಿತವಾಗಿ ಸಿಗ್ತಾ ಹೋಗ್ತಾರೆ. ಆದರೆ ಕೆಳಗೆ ಬಂದಾಗ ಫಾರ್ the channel ಅಂತ ಇದೆ. ಆ ಫಾರ್ the channel ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೆಳಗಡೆ ಬ್ಲ್ಯಾಕ್ ವರ್ಡ್ ಅಂತ ಇದೆ. ನಿಮಗೆ ಇಷ್ಟ ಇಲ್ಲದ ಪದಗಳನ್ನು ಅಲ್ಲಿ ಆ್ಯಡ್ ಮಾಡ್ತಾ ಹೋಗಿ. ಅಲ್ಲಿ ಆ್ಯಡ್ ಮಾಡಿಬಿಟ್ಟು ಸೇವ್ ಮಾಡಿದರೆ ಲೈಫ್ ಲಾಂಗು ನೀವು ಯಾವಾಗ ಲೈವ್ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಆ ವರ್ಡ್ಗಳು ಶಾಶ್ವತವಾಗಿ ಅಲ್ಲಿ ಉಳಿದಿರುತ್ತೆ. ಯಾರೇ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಪದಗಳು ನಿಮ್ಮ ಲೈವಲ್ಲಿ ಶೋ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ಮೇಲೆ ಕೋಪ ಇರ್ಬೋದು, ದ್ವೇಷ ಇರ್ಬೋದು, ಇವನೇನಪ್ಪ ಹಿಂಗೆ ಹೇಳ್ದ ಅಂತ ಹೇಳ್ಬೋದು. ಆದರೆ ನಿಮಗೆ ಈ ರೀತಿ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇದೊಂದು ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳು ಬೇಕು ಅಂದರೆ ನಿಮ್ಮ ಪ್ರೋತ್ಸಾಹ ನನಗಿರಬೇಕು. ನೀವುಗಳು ನನಗೆ ಪ್ರೋತ್ಸಾಹ ನೀಡಿದರೆ ನಾನು ಖಂಡಿತವಾಗ್ಲೂ ಮುಂದೆ ಒಳ್ಳೆಯ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. Thank you, ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.